ಲಘು ಲಘು ತಯಾರಾಗಿ ಬರಾಕ್ ಬರುದಿಲ್ಲ. ನಿನ್ನೆಲ್ಲರ ಕರ್ಕೊಂಡ್ ನೋಡ್ರಿ, ದೊಡ್ಡ ನಿಗ್ರ ನನಗ.
ನಿಗ್ರ ಬಾ ನಿಗ್ರ ಇದ್ರ ನಂದ ನಿಮ್ಗ ಬಾ ನಿಗ್ರ ಏನ್ ತೋರಿಸ್ತಾನಂತ ನೀವು.
ಮತ್ತ ಹ್ಮ್ ಬಾ, ಗೊತ್ತಾಯ್ತು ನಿಂದೆಲ್ಲ.
ನಿಂದ್ರಸ್ ನಿಂದ್ರಸ್ರಿ
ಎದಕ್ಕ
ನಿಂದ್ರಸ್ರಿ ಬರ್ರಿ, ನಮಸ್ಕಾರ ಮಾಡ್ಬರೋಣ.
ಗುಡಿ ಎಲ್ಲೈತ್? ಗುಡಿ ಎಲ್ಲಿ ನಮಸ್ಕಾರ ಮಾಡಕ್ಕೆ?
ಅಯ್ಯ ನೀನ ಎರಡಲ್ಲಂತ ನಾಲ್ಕು ಕಣ್ಣದಾವು, ಕಣ್ಣಾಗಿ ನೆಮ್ಮಿ ಮಕ್ಕೊಂಡವೇನ? ಅಲ್ಲಿ ಏನ್ ಕನ್ಸ ಐತಿ ಮುಂದ?
ನಾ ಗುಡಿನ ಕಾಲಿಲ್ಲ ನನಗ.
ನಿನ್ನ ಕಣ್ಣಾಗ ಗುಡಿಯಲ್ಲಿ ಕಾಣ್ಬೇಕು, ಬ್ಯಾರೆ ಗುಡಿನ ಕಾಣ್ತೈತಿ. ಬರ್ರಿ ಹೋಗ್ಬರೋಣ.
ನಡೀನ, ಗಾಡಿ ಹಚ್ಚಿ ಬರ್ತೇನಂತ.
ಹ್ಮ್
ನಡಿಯಲ್ಲಿ ಗಾಡಿ ಬರದದ್ ಗಾಪ ಬಾ.
ಬರ್ ಲಘು.
ತಡಿಯೋದೆಂಟ ಗಾಡಿ ಹಚ್ಚತನ ಸಮಾಧಾನ ಇಲ್ಲ. ಅಲ್ಲ, ಎಲ್ಲಿ ಹೋದ್ರು ಹೋಗ್ ಮುಂದ ಬರೋ ಮುಂದ ಬರೀ ಗುಡಿ ಎಲ್ಲಿಂದ ಇರ್ತಾವ ಅಲ್ಲಿ ನಿಂದ್ರಿಸ್ ಕೆಲಸ ಒಟ್ಟು ನಮಸ್ಕಾರ ಮಾಡಿ ಹೋಗೋದನ.
ಹಾ ಮತ್ತ ಗುಡಿ ಯಾರ್ ತಗೊಂಡ್ ಮಾಡಿರ್ತಾರ? ನಮ್ಮಂತವ್ರಿಗೆ ಮಾಡಿರ್ತಾರ ಗುಡಿ ಅವನ.
ನಿಮ್ಮ ನೋಡೇ ಮಾಡಿರ್ತಾರ ಬಾ, ಗೊತ್ತೈತಿ.
ಹಾ ನಡ್ರಿ, ಚೆನ್ನಾದಿರಿ.
ಚೆನ್ನಾಗಿದೆ. ನಿಮ್ ಬಾಯಿನ ಬಡ ಬಡ ಬಾಯಿನ ನಮಸ್ಕಾರ ಮಾಡಿ ಹೋಗೋಣ.
ಹಾ ಬರಾ ಬರಾತ ನಡ್ರಿ.
ಹ್ಮ್ ಎಲ್ಲಿ ಹೋದ್ರ ಒಟ್ಟು ನಮಸ್ಕಾರ ಮಾಡಿ ಹೋಗೋದು.
ಹಾ ನಿಮ್ ಗುರುಗಳ ಸಿಕ್ಕ್ರ ಬಿಡ್ತಾರ, ಹಂಗ ತೀರ್ಥ ತಗೊಂಡ್ ಹೋಗ್ತಿರ್ತಲ್ಲ.
ನಮ್ ಗುಡಿ ಬಗ್ಗೆ ಮಾತಾಡಕ್ ಹೋಗ್ಬೇಡ ನೀ. ಈಗ ನಾ ಬಂದಿನಿಲ್ಲ, ಇಲ್ಲೇ ಬಂದಿನಿಲ್ಲ, ನಿನ್ ಗುಡಿ ಬಂದಿನಿಲ್ಲೋ?
ಆ ನೀವು ಮಾ ಎದಕ್ ಹನ್ನೆರಡು ಮಾತಾಡತ್ತೀನಿ ನಡಿಲ್ಲ.
ಬಂದು ಬಾ ನೋಡಿ, ಸೆಣಕಿದೆ ದೇವ್ರ ಗುಡಿ ಮುಂದೆ ಹಿಂಗೆಲ್ಲ ಮಾತಾಡ್ತಿ ಗೊತ್ತಾವಲ್ಲ ನಿನ್ಗ.
ನೀವು ಮಾತಾಡ್ತಾರ ನಾ ಅಲ್ಲ
ಚಲೋ ತಂಗ ಬೆಳ್ಕೊಂಡಟ.
ಬೇಡ್ಕೋತಂತ.
ಅಪ್ಪ ಗಣಪ್ಪ, ನನ್ನ ಹೆಂಡತಿಗೆ ಚಲೋ ಬುದ್ಧಿ ಕೊಡಪ್ಪ.
ಗಣಪತಿ ಅವನ್ ಮಾತ್ ಕೇಳ್ಬೇಡ, ಯಾಕಂದ್ರ ಅವ್ನ್ ಕರ್ಕೊಂಡ್ ಬಂದಿದ್ದ ನಾನ, ಅವ್ನ್ ಪೇಳ ಚಲೋ ಬುದ್ಧಿ ಕೊಡು.
ಗಣಪತಿ, ಆಕೆ ಮಾತೆಲ್ಲರ ಕೇಗಿಯಪ್ಪ. ನೀನು ಗಣಮಗ, ನಾನು ಗಣಮಗ, ಒಬ್ಬರು ಗಂಡಸರು ಗಂಡಸರು ಕಷ್ಟ ಎಲ್ಲ ನಮ್ಗ ಗೊತ್ತಾಕತ್ತೆ. ಆಕೆ ಮಾತೇನ್ ಕೇಳತ್ತಿ? ನೀನ್ ನನ್ನ ಮಾತು ಕೇಳಬಲ್ಲ, ನನ್ನ ಮಾತು ಕೇಳ.
ಗಣಪತಿ ನೀ ಅಂದ್ರ ಅವ್ನ್ ಮಾತು ಕೇಳ್ದಂದ್ರ ಹೋಗಿ ನಾ ಪಾರ್ವತಿ ಮುಂದೆ ಹೇಳ್ತೇನೆ ನೋಡ, ನಿಮ್ ಮೂವರ್ ಮುಂದ.
ನೀ ಅವ್ರು ಪಾರ್ವತಿ ಮುಂದೆ ಹೇಳ್ರಿ, ನಾ ಏನ್ ಬಿಡ್ತೀನಿ? ನಾನು ಶಿವಪ್ಪನ ಮುಂದೆ ಹೇಳ್ತೇನೆ ನೋಡಪ್ಪ. ಏನಿದ್ದು ಎಲ್ಲ ನಿನ್ ಕಡೆ ಐತಿ, ಏನು ಬಗೆಹರಿಸ್ತೀನಿ ನೀನು ಬಗೆಹರಿಸಿದನ್.
ರೀ, ನೀವ್ ಸುಮ್ನೆ ಕುಂದಿರ್ಲ.
ಏನ್ ಸುಮ್ ಕುಂದಿರ್ಬೇಕ?
ಹಾ, ಅವ್ನ್ ಏನ್ ಮಾಡ್ಯಾರ ನೀವ? ದೇವ್ರದನವ ಅವ್ ಯಾರಿಗ್ ಬುದ್ಧಿ ಕೊಡ್ಬೇಕಲ್ಲ ಅವ್ರು ಚಲೋ ಬುದ್ಧಿ ಕೊಡ್ತಾನ.
ಗೊತ್ತೈತ್ಲ
ಏನ ನೀ ಏನ್ ದೊಡ್ಡ ಕ್ಯಾರ ನಾ ದೋಸ್ತರ ಮುಂದೆ ಹೋಗಿ ಹೇಳ್ದಂಗ ಹೇಳತ್ತಿಲ್ಲ.
ಅದನ ಅದ ಹಂಗ ಇರಂಗಿಲ್ಲ ಅದ. ಅವ ಎಲ್ಲಾ ದೇವ್ರ ಅದನ ಅಂದ್ರ ಎಲ್ಲಾ ನೋಡಿರ್ತಾನವ, ಯಾರ್ ಚಲೋ ಅದಾರ, ಯಾರ್ ಕೆಟ್ಟ ಅದಾರ, ಯಾರ್ ಹೆಂಗ ಅದಾರ ಎಲ್ಲಾ ಗೊತ್ತಿರ್ತದ ಅವಂಗ.
ಹಾ, ನಾ ಹೆಂಗದ್ರ ಅಂತ ದೇವ್ರ ಗೊತ್ತೈತೆ ಸಾಕು.
ಮತ್ ನಾ ಹೇಳ್ದನಂತ ಅವಂಗೂ ಗೊತ್ತೈತ್ ತಗೋ, ನೀ ಏನ್ ಹೇಳಾಕ್ ಬರ್ತಿ ಅಲ್ಲಿ?
ಹಾ, ನೀ ಏನ್ ದೊಡ್ಡ ಕ್ಯಾರ ವರ್ಷಕ್ಕೊಮ್ಮೆ ತಂದ್ರ ಅಲ್ಲ ಪೂಜಾ ದಿನ ಇಟ್ಟು ಪೂಜಾ ಮಾಡ್ಬೇಕು ಅವನು.
ಹ್ಮ್ ಏನ ದಿನ ಪೂಜಾ ಮಾಡ್ಕೋನ ದೇವ್ರ ಒಳಗ್ ಬಿಡ್ದಾನ ತಿಳ್ಕೊಂಡ ಮನಸ್ಸಾಗ ಮನಸ್ದಾಗ ಭಕ್ತಿ ಅವಾಗ ಗೊತ್ತಾಗತ್ತ.
ಆ ಅದಕ್ಕ ದೇವ್ರ ಗುಡಿ ಹೋಗೋಣ ಬಾ ಅಂದ್ರ ಹೊಯ್ಕೋತಿದ್ದೆ ಆಗಳೆ.
ದೇವ್ರ ಕೂಡ ಹೋದ್ರನ ಭಕ್ತಿ ಏನ್ ತೋರ್ಸುದಲ್ಲ, ಒಳಗ್ ಮನಸ್ಸಾಗಿದ್ರು ದೇವ್ರ ದೇವ್ರನ ಅವ್ನ್ ಗೊತ್ತಾಯ್ತು ಒಳಗ ಗಣಪತಿಗೆಲ್ಲ ಗೊತ್ತಾಯ್ತು.
ಆ ಹಂಗೆ ಇರಂಗಿಲ್ಲ ಹೇಳದ. ಹಾ, ಗೊತ್ತೈತ್ ತಗೋ, ಅವ್ನ್ ಗೊತ್ತೈತಿ ಗೊತ್ತೈತಿ.
ಹಾ ಗೊತ್ತಾಯ್ತು, ಸುಮ್ ಕುಂದ್ರ ಶಾನ್ಯಾಕೈತಿ.
ಹಾ ಗೊತ್ತೈತಿ. ಹಾ ನಮಸ್ಕಾರ.
ನೀ ಮನ್ಯಾಗ ಜಗಳ ಮಾಡ್ದಂಗ ಇಲ್ಲಿ ಜಗಳ ಮಾಡಕ್ ಹೋಗ್ಬೇಡ. ಮತ್ತೆ ಆತನ ನೀ ಮಾಡಾಕ್ತಿ ಜಗಳ, ನಾ ಮಾಡಾಕ್ತಿಲ್ಲ, ನೀ ಮಾಡಾಕ್ತಿ ಜಗಳ.
ನೀ ಮಾಡತ್ತಿ ಜಗಳ, ನಾ ಅಲ್ಲ ನಾ ಅಲ್ಲ, ನೀ ಮಾಡಕ್ ನೀ ಮಾಡಾಕತ್ತಿ.
ಏ ಈಗ ಹೆಂಗಿದ್ರು ನಿಮ್ಮ ಅಪ್ಪ ನಿಮ್ಮ ಅವನ ಮನೆ ಹೊಂಟಿವಲ್ಲ, ನಡಿ ಅಲ್ಲೇ ಹೇಳಿ ಕ್ಯಾಸ್ ಮಾಡಿಸ್ತಾನೆ ನಿನ್ನ ಬರಬ್ಬರಿ.
ನೀವ್ ಹೇಳೋಕ್ಕಿಂತ ಮುಂಚೆ ಹೋಗಿ ನಾನು ಹೇಳ್ತೇನೆ ಅಪ್ಪ ಮುಂದೆ.
ನೀ ಏನ್ ಹೇಳ್ತಿ? ಇಲ್ಲೇ ಹೇಳಾಕತ್ತಿ ಚಾಡ, ಮತ್ ಇನ್ನೇನ್ ಅಲ್ಲೇ ಹೇಳ್ತಿ?
ಮತ್ ನೀವೇನ್ ಮಾಡ್ತೀನಿ? ನೀನು ಚರಣ ಹೇಳತ್ತಿಲ್ಲ.
ಮತ್ತ ಹೌದ್, ನೀ ಕಾಟ ಕೊಟ್ಟಿದ್ ಮತ್ತ ಗಣಪತಿ ಮುಂದೆ ಹೇಳ್ಬೇಕಲ್ಲ.
ಮತ್ ನೀವು ಕೊಟ್ಟಿದ್ದು ನಾನು ಗಣಪತಿ ಮುಂದೆ ಹೇಳ್ಬೇಕಲ್ಲ.
ಏ ಸುಮ್ ಕುಂದ್ರ ಶಾನೆ ಬೇಡ, ನೀ ಸುಮ್ ಕುಂದ್ರ.
ನೀವು ಸುಮ್ಮ ಕುಂದ್ರಿ, ನೀವು ಸುಮ್ಮ ಕುಂಡ್ರ.
ಮನ್ಯಾಗ ಜಗಳ ಮಾಡ್ದಂಗ ಜಗಳ ಮಾಡಕ್ ಹೋಗ್ಬೇಡ ಇಲ್ಲೇ.
ನೋಡಪ್ಪ ಗಣಪತಿ, ನನ್ಗೆ ಎಷ್ಟು ಚಿತ್ರ ಹಿಂಸೆ ಮಾಡ್ತಾನ ಅಂತ ನಿನ್ನ ನೋಡ ಅವಂಗ.
ಗಣಪತಿ ತಂದೆ ಈಗ ನೀನ ನೋಡಪ್ಪ, ನಿನ್ ನಿನ್ ಕಣ್ಣಿದ್ರೆ ಎಷ್ಟೊಂದು ಕಷ್ಟ ಕೊಡೋದು ನೀನೇ ವಿಚಾರ ಮಾಡಪ್ಪ ತಂದೆ. ಬೆಳಕ್ ಹೋಗ್ಬೇಡಕಿನ್ನ ಒಂದ್ ಏನಾರ ಒಂದಷ್ಟು ತಲಿ ಇದ್ರ ಮಾಡ್ಕ್ಯಾಸಕ್ಕೆ ಬುದ್ಧಿ ಕೊಡಪ್ಪ ತಂಗೆ.
ದೇವ್ರೇ, ಇವ್ ಚಲೋ ಬುದ್ಧಿ ಕೊಡಪ್ಪ ಪೇಲ.
ದೇವ್ರೇ ಇಕ್ಕಿ ಬುದ್ಧಿ ಕೊಡಪ್ಪ ತಂದೆ.
ನೀನ್ ಇವ್ ಪೇಲ ಚಲೋ ಬುದ್ಧಿ ಕೊಡು
ದೇವ್ರೇ ಇವಾಗ ಬಾಯಿ ಮುಚ್ಚು ಸ್ವಲ್ಪ, ನನ್ಗೆ ಕೇಳಸಾಕ ಆಗವತ್ತ.
ದೇವ್ರೇ. ಫಸ್ಟ್ ಇವನ್ ಬಾಯಿ ಮುಚ್ಚಿಸಪ್ಪ ದೇವ್ರೇ, ಏಯ್ ಮುಚ್ಚಿಸು.
ನೀನು ಬಾಯಿ ಮುಚ್ಚುಸು.
ಸುಮ್ಮನೆ ಇಲ್ಲ, ಇಲ್ಲಿ ಯಾರ ಕಾಟ್ ಬೇಡ ಅಂತೇಳಿ ನಾ ಇಲ್ಲಿ ಹೊಲ್ದಾಗ ಬಂದ್ ಗುಡಿ ಕಟ್ಟೋಕ್ ಬಂದ್ರೆ ಇಲ್ಲೂ ಕಾಟ ಕೊಡಕ್ ಬಂದ್ರಿ. ಏನ್ ನನ್ನ ಭಕ್ತಿನ ಕೈ ಮುಗಿಯಾಕ ಬಂದಾರೋ ಏನ ನಿಮ್ ಜಗಳ ಆಡಕ್ ಬಂದಾರ ಇಲ್ಲಿ? ಮೊದ್ಲ ದಿನ ಬಂದ್ ನೂರೆಂಟು ಮಂದಿ ದಿನ ಕೈ ಮುಗಿದ್ ನನ್ ಸಮಸ್ಯೆ ಹೋಗ್ತಾರ. ಯಾರ್ದಂತ ಬಗೆಹರಿಸ್ಬೇಕ ನಾ? ನೀವ್ ಮನ್ಯಾಗ ಜಗಳ ಆಡ್ದಲ್ಲ, ಮತ್ ನನ್ ಮುಂದೆ ಬಂದ್ ಜಗಳ ಆಡ್ತೀರ ಇಲ್ಲಿ? ನಡ್ರಿ ಶನಿ ಅದಿರಿ,
ನೋಡಲ್ಲ ನಿನ್ ಸಂಬಂಧ ಗಣಪತಿ ಸಿದ್ಧಕ್ಕೆ ತಿಳಿದು ಹೋತು. ಅವ ಮಾತಾಡಕತ್ತಾನೆ
ನಿನ್ನ ಸಂಬಂಧ ನನ್ನ ಸಂಬಂಧ ಅಲ್ಲ, ನನ್ನ ಸಂಬಂಧ ನಿನ್ನ ಸಂಬಂಧ. ನಡಿ
ನಡೀತಾರ.
ಮಾಯಣ್ಣ ಗಣಪತಿ ಮತ್ತೇನೋ ತೊಗೊಂಡ್ ಬಡಗಿ ಹೋದಾನ, ನಿನ್ನ ಬಡಿತಾನವ.
ನಿನ್ನ ನೀನ್ ಬಡಿತ ನನ್ನಲ್ಲ.
ನಿನ್ನ ತಕ್ ಬಂದ್ರ ಎಲ್ಲಾನು ಮಾಡ್ತಾನ.
ನಿನ್ನಂತಾವ್ ಬಂದ್ರ ಅದ, ನಿನ್ನಂತಾವ್ ಬಂದ್ರ ನಿನ್ನಂತಾವ್ ಬಂದ್ರ ಏ ಮುಚ್ಕೊಂಡ್ ನಡಿ ಸುಮ್ಮ.
ನಿನ್ನಂತಕ್ಕೆ ಬಂದ್ರ ಏ ಬಾ ಸುಮ್ ಕುಂದ್ರ. ನಾ ಮುಚ್ಕೊಂಡ ಬಂದೆ ಬಾ, ನೀ ಮುಚ್ಕೊಂಡ್ ಬಾ. ಬಾಯನ
ನನ್ ಚಪ್ಪಲ್ ಇನ್ನೊಂದ
ಹೋತು ನೋಡಲ್ಲ ನೋಡಲ್ಲ, ದೇವ್ರ ಈಗ ಶಿಕ್ಷೆ ಕೊಟ್ಬಿಟ್ಟು ನಿನಗ. ಒಂದ ಚಪ್ಪಲ ಐತ್ಲಿ ಅಂದ. ಅದಕ್ಕೆ ಹೇಳೋದು ಬಾಳ ಕಾಡಬಾರ್ದು ಗಂಡನ ಅಂತೇಳಿ.
ಸ್ವಲ್ಪ ಸಮಾನ ಹಿಡಿ, ಇಲ್ಲೇ ಎಲ್ಲ ಬಿದ್ದಿರ್ಬೇಕ. ನೀನ್ ಮಾತಾಡಕ್ ಹೋಗ್ಬೇಡ.
ನೋಡಿ ಹುಡ್ಕ್ಯಾರ ಹುಡ್ಕ್ಯಾರ ಗೊತ್ತಾಗತ್ತಿಲ್ಲ.
ಏ ನೀ ಬಾ ಸುದ್ದದಿ.
ಆ ಅಲ್ಲಿ ನೋಡ್ದ, ಅಲ್ಲಿ ಇಲ್ಲಿ ನೋಡ್ದ, ಬರೀ ಎಲ್ಲ ಹೆಣ್ಮಕ್ಳ ಚಪ್ಪಲ ಬಿಡ ನೋಡಲ್ಲ. ಇವ್ ಮಾಡಿದ ಕಾಟಕ್ಕ ಗಂಡನ್ ಕಿರಿಕಿರಿ ಮಾಡ್ತಿರ್ಲ, ಬರೀ ಹೆಣ್ಮಕ್ಳಿಗೆ ಕಷ್ಟ ಕೊಡ್ತಾನ ದೇವ್ರ. ಗಂಡ ಮಕ್ಳಿಗೆ ಚಲೋ ಇಟ್ಟಿರ್ತಾನ. ಯಾಕರೆ
ಅಯ್ಯ, ಗುಡಿ ಬಂದಾಗ ಚಪ್ಪಲ್ ಕಳಿಬೇಕಂತ ನಮ್ ಮನ್ಯಾಗಿನ ಪೇಡ ಹೋಕೇತಂತ.
ಹಾ ಓ ಹೊಕ್ಕತ್ ಪೀಡ ಪೀಡ ಹೋಗುದಲ್ಲ, ನೀವು ಹೋಗ್ಲಿ ಅಂತ ಹೋಗಿರ್ತಾವ.
ಹಾ ಹೋಗಾತ.
ಸರಿ ನೀವ್ ಹೋಗಂಗಿಲ್ಲ, ಮತ್ ನಮ್ ಹಿಂದ ಇರ್ತೀರಿ.
ಹಾ ಹೌದೌದು.
ಹ್ಮ್ ಬಾ ಶಾನ್ಯಾಕೈತಿ ಬಾಯ್ನ.
ಈ ಚಪ್ಪಲ್ ಇಲ್ ಮಲ್ಲಿನ
ಏ ಇರತ್ ಬಾ, ನೀನ ಅನ್ನದಿಲ್ಲ ಪೀಡ ಹೋಗೈತೆ ಅಂತೇಳಿ ಹೋಗೈತೆ ಅಂತ ತಿಳ್ಕೊಂಡ್ ಕ್ಯಾಸ್ ಬಾಯಿ ಮುಚ್ಕೊಂಡೇನ್.
ಈ ನಮ್ಮ ಅಪ್ಪನ ಊರ್ ಹೊಂಟ್ರ ಅಂತ ಕೇಳಾಕತ್ತೇನ. ಇಲ್ಲ, ನಾನ್ ಚಪ್ಪಲ್ ಬಗ್ಗೆ ಟೆನ್ಷನ್ ತಗೊಳಂಗಿಲ್ಲ.
ಏ ಇರತ್ ಬಾ, ಹೋಗತ್ ಬಾ.
ಹೋಗಾತಾಳ ನನಗೆ ನಡಿತೈತಿ.
ದೇವ್ರ ಇಲ್ಲೇ ಶಿಕ್ಷೆ ಕೊಟ್ಟಲ್ಲ ಮತ್ತೇನು.
ಹೋಗ, ನನ್ ಪೀಡ ಎಲ್ಲ ಕಳಿತಂತ ತಿಳ್ಕೊತಾನ.
ಆಯ್ತ್ ಬಾ, ಹಿರೋತ್ ಬಾ.
ಹಾ
ಆ ಪೀಡ ಏನ್ ನನ್ ನನಗ್ ಗಂಟು ಬಿದ್ದಿಲ್ಲ ಈಗ. ಶಾಣಕದಿ ಏ ಶನಿ ಬಾ
ಮ ನೀ ನನಗ್ ಪೀಡ ಗಂಟು ಬಿದ್ದಿಯಲ್ಲ. ಹಾ ನಡಿ ನಡಿ,
ಬಾಯನ, ಶನಕದಿ ಬಾಯಿನ.
ಬರಾಕತ್ತ ನಡಿ.
ಹಾ ಬಾ ಬಾ.
ಹಾ ನಡಿ ನಡಿ.
ಹಾ ಐ ಗಾಡಿನ ಚಲಾವತ್ಲದ, ಗಾಡಿ ಚಲಾವತ್ತ.
ಹಾ ನೋಡಲ್ಲೇ, ದೇವ್ರ ಯಾರಿಗ್ ಶಿಕ್ಷೆ ಕೊಟ್ಟ?
ಏನ್ ಶಿಕ್ಷೆ ಕೊಡ್ತಾನ ನಿಮ್ಮ ಅಪ್ಪ? ಕೊಡಸ್ದಾಗ ಗಾಡಿ ರಿಪೇರ್ನೇ ಐತಿ, ಯಾವಾಗ ಚಂದ ಹೋಗೈತದ ಗಾಡಿ.
ನೀ ನಮ್ಮ ಅಪ್ಪ ಕೊಟ್ಟದ ಗಾಡಿಗೆ ಏನ ಅನ್ನಕೋಬೇಡ.
ಓ ಮತ್ತೇನ್ ಅನ್ಬೇಕು ನಿನಗ?
ಹಾ ಮತ್ತೆ ನಮ್ಮ ಅಪ್ಪ ಕೊಟ್ಟ ಗಾಡಿ ಚಲೋನ ಇತ್ತದ
ಆ ಅಲ್ಲ, ಯಾವಾಗ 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 ಚಂದಾಗ ಚಾಲೂ ಆಗೈತಿ ನಿನ್ ಗಾಡಿ ಅದ?
ನೋಡು. ನಮ್ಮ ಅಪ್ಪ ಕೊಟ್ಟಾಗ ಗಾಡಿ ಚಲೋನ ಇತ್ತದ.
ಹಾ ಹಾ ಏನ್ ಹೇಳಬೇಡ, ಮ್ಯಾಲ ಗಟ್ಟಿ ಮಾತಾಡಕ್ ಹೋಗ್ಬೇಡ.
ನೀ ಏನ್ ಕುಂತಿಲ್ಲ ಅವಾಗ ಹಳ್ಳ ಆತ್ ಹೋತದ ಗಾಡಿ.
ನಿಮ್ ಫ್ಯಾಮಿಲಿದೆಲ್ಲ ನನ್ಗೆಲ್ಲ ಗೊತ್ತೈತದ. ಏನ ಯಾವಾಗ ಕೊಡ್ಸಲ್ಲ ಅವಾಗಿಂದ ಗಾಡಿ ಚಾಲೂ ಆಗೋದನ ಇಲ್ಲ ಅದ.
ಹೊಸ ಗಾಡಿ ಹೆಂಗ್ ಹಳ್ಳ ಆತೈತಿ, ನೀ ಕುಂತ ಹಳ್ಳ ಹಿಡ್ಸಿದ ಅದನ್ನ.
ಹ್ಮ್ ಹೌದ್ ಹೌದ್ ಹಿಡಿಸಿದ್ ಹೊಸ ಗಾಡಿ ಅಂತ ಹೇಳಿ ಸೆಕೆಂಡ್ ಹ್ಯಾಂಡ್ ಗಾಡಿ ಕೊಡ್ತಾನ ನಿಮ್ಮ ಅಪ್ಪ.
ಹಾ ಹಾ ಹಿಂಗ ಅಂದಿ ಅರ್ಧರ ಮುಂದ.
ಸೆಕೆಂಡ್ ಹ್ಯಾಂಡ್ ಗಾಡಿ ಇಲ್ಲ ಮತ್ತೆ ಹೊಸ ಗಾಡಿ ಕೊಡ್ಸಾನ.
ಹಾ ಹೊಸ ಗಾಡಿ ಕೊಡ್ಸ್ಯಾನ, ಕೊಟ್ಟಾಗ ಹೊಸದೈತಿ.
ಸುಮ್ಮನೆ ಕುಂದ್ರ ಬಾಳ ಜಾಸ್ತಿ ಮಾತಾಡಕತ್ತೀನಿ ಅವಾಗಿಂದ.
ಯಾಕ ನೀನು ಹೋಗಿರ್ತಾರ ಗಾಡಿ ಅಪ್ಪ ನಿಂಬಲ್ಲಿ?
ಹಾ ಹೋಗಿದ್ನೆ ಹೋಗಿದ್ನೆ ಅಲ್ಲಿ ಶೋರೂಮ್ ಕಂತ ಕರ್ಕೊಂಡ್ ಕ್ಯಾಸ ಗುಜ್ರಿ ಗಾಡಿ ಕರ್ಕೊಂಡ್ ಹೋಗ್ಯಾನಪ್ಪ.
ಆ ಎಷ್ಟ್ ಚಂದ ಮಾತಾಡ್ತಿಯಲ್ಲ. ಏ ಗಪ್ಪ ಕುಂಡ್ರ, ಸುಮ್ಮನೆ ಕಡೆ ಬೇಸ್ಕೋಬೇಡ. ಬಡ ಬಡ ಗಾಡಿ ಚಾಲೂ ಮಾಡೋದು ಏನಾಗೈತ್ ನೋಡ.
ಮತ್ ನೀ ಬೇದ ನಾ ಸುಮ್ ಕುಂತಿರ್ತೇನೆ, ನಾನು ಬೇಯ್ತೇನೆ.
ಈಗ ಚಾಲೂ ಮಾಡ್ ಗಾಡಿ.
ಸರಿ ಆತ.
ಓ ಇಲ್ಲಿದ್ದ ಮಾತಾಡಕ ಕಲ್ತಾನ. ನಮ್ಮ ಅಪ್ಪಗಳಿಗೆ ಏನು ಅನ್ಲಿಕ್ಕ ನಿಂಗ ಉಂಡದ ಅನ್ನ ಜೀರ್ಣ ಆಗಂಗಿಲ್ಲ ಅಂಬಲ್ಲ.
ಹೌದು
ಆ ಮಾಡತ್ತ ನಡಿ, ನಮ್ಮ ಅಪ್ಪಾಗ ಹೇಳ್ಕ್ಯಾರ ನಿಂಗ.
ನೋಡಲ್ಲೇ ನೋಡಲ್ಲ, ಕಾಲ್ ಲೀಟರ್ ಗಾಡಿ ಚಾಲು ಹೋಗತ್ತೆ ನಿಮ್ಮ ಅಪ್ಪ ಕೊಡ್ಸಿದ್ಮ್ಯಾಗ ಅಲ್ಲ ತಿಳ್ಕೊಂಡ ಏನು ಮಾಡ್ತಾ.
ಹಂಗ ಇಟ್ಕೊಂಡಿ ಗಾಡಿ ಅದನ್ನ ಕೊಡಿತಾಗೆಲ್ಲ ಚಲೋನ ಐತ.
ಹಾ ನೋಡಿ ಗಾಡಿ ಚಾಲು ಆತ, ನನಗ್ ಶಿಕ್ಷೆ ಕೊಟ್ಟಿಲ್ಲ, ನನಗ್ ಶಿಕ್ಷೆ ಕೊಟ್ಟಿಲ್ಲ, ನಿನಗ್ ಶಿಕ್ಷೆ.
ಚಾಲೂ ಆತ್ಲೋ ನಡಿ ಈಗ.
ಚಪ್ಪಲ ಏನು ಚಪ್ಪಲ?
ಏ ಹೋಗೋದಲ್ ಪೀಡ ಹೋಗೈತಿ.
ಹಾ ನೋಡ ಹೆಂಗ್ ಕುಂದ ಹೆಂಗ ಚಾಲು ಆತ್ ನೋಡಿ ಈಗ ಗಾಡಿ ಕುಂದ್ರ ಹೆಂಗ್ ಚಾಲು ಆತ್ ನೋಡಿ.
ಹಾ ನಡಿ.
ಚೆನ್ನಾಗಿದೆ ಬಾ. ನಿನ್ನ ನಿಗರ್ ಬಾ ಆಯ್ತು ನನಗ ದೊಡ್ಡ ಸರಿಯಾಗದ.
ಹಾ
ಅಯ್ಯ
ಏನಾತ
ಆತು
ಏನಾತ್ ಮತ್ತ?
ಅಲ್ಲ ನೋಡಲ್ಲ, ಮತ್ತು ಬಂದ್ ಬಿತ್ ನೋ ಗಾಡಿ. ಇಳಿ ಕೇಳಿ ಕೆಳಗಿಳಿ ಶಾನೆ ಅದೇ. ಎಂತ ಗಾಡಿ ಕೊಡ್ಸಲ್ಲ ನಿಮ್ಮ ಅಪ್ಪ? ಆ ಸೆಕೆಂಡ್ ಹ್ಯಾಂಡ್ ಗಾಡಿ ಕೊಡ್ಸ್ಯಾನ, ಅದನ್ನಾರ ಚಲೋ ಕೊಡ್ಸ್ಬೇಕಾ?
ಅದ ಹೊಸದನ ಐತೆ, ನೀವು ಸುಮ್ಮನೆ ಕುಂತ ಕೆಲಸ ಮಾಡ್ಯಾರಿ.
ಏ ಶಾನ್ಯಾಕದಿ ಸುಮ್ ಕುಂದ್ರ, ಶಾನ್ಯಾಕದಿ ಸುಮ್ ಕುಂದ್ರ.
ಸುಮ್ಮನೆ ನೀವು ಹಗಲಾಗ್ಲೇ ಅದ ಮತ್ತ ಅನ್ಸ್ಕೋಬೇಡ ನೋಡು.
ಏನ ನಾವನ ಹೇಳ್ತಾ ಆತ್ ತಗೋ, ನನ್ ಕಾಲ ಮುರಿದೋಕತಿ ಗಾಡಿ ಚಾಲು ಆಗೋತಾನೆ ಅಂದ್ರೆ.
ನೋಡ್ರಿ.
ನೋಡಲೆ, ಡಬ್ಬ ಗಾಡಿ ಕೊಡಿಸ್ಕ್ಯಾಸ್ ಹೊಸ ಗಾಡಿ ಕೊಡ್ಸಾನ ಅಂತ.
ನಾವ್ ಡಬ್ಬ ಗಾಡಿನ ಹೋಗ್ಬೇಡ.
ಮತ್ತೇನ್ ಎಂತ ಗಾಡಿ ಐತೆ? ಡಬ್ಬ ಗಾಡಿನೇ ಐತೆ.
ಚಲೋ ಚಲೋ ಗಾಡಿ ಐತದು.
ಏನ್ ಚಲೋ ಗಾಡಿ ಐತೆ?
ಹಾ,
ಯಾವಾಗ ನೋಡ್ರಿ ಬರೀ ರಿಪೇರಿನೇ ಬಂದೈತೆ, ಗೊತ್ತಾಗೋದಿಲ್ಲ ನಂಗ.
ನೀ ಕುಂತ ಕುಂತ ಹಳ್ಳ ಇಡ್ಸಿದಿ, ಸುಮ್ನ ಕುಂಡ್ರದನ.
ಯಾರ್ ಕುಂತ್ ಕುಂತ ನೋಡಲ್ದ ಅಕ್ಕಿ ಕೊಡಿಲ್ಲ, ನನ್ ಕಾಲ ಮುರ್ಕೊಲಿ ಒಂದು ತಿಳಿಯವತ್ತದ.
ಹಾ, ಯಾರನ್ನೇ ಕರ್ಕೊಂಡ್ ಹೋಕೆ ಆಮೇಲೆ ಗಾಡಿ ಇರುವಾಗ್ ಬಿಡ್. ನಂಗ್ ನೀರ್ ಬೇಕು, ಏನ್ ನೀರ್ ತರೋಕ್
ಏ ನೀರೇನ ಮನಿ ಹಾ ಹಾ ಆಗ್ಲೇ ಪೈಲ ಗಾಡಿ ಚಾಲು ಮಾಡ, ಆಮೇಲೆ ನೀರ್ ತೊಗೊಂಬರ್ನ ಅಂತ ನಿಮ್ಮ ಮನಿಗೆ ಹೊಂಟಿ ಗೊತ್ತಾಗೋದಿಲ್ಲ ನೆಟ್ಟ.
ಲಗು ಲಗು ತಗೋಲೆ, ಎದಕ್ ಕುಂತಿ?
ಏ ತಡಿಲಾಕ ಒಂದ್ ಪೆಗ್ ಐತಿ
ಪ್ಯಾಗ ಮುಗ್ಸಾಕ್ ನಾಲ್ಕು ತಾಸು ಮಾಡ್ತೀನಿ ನೋಡು ಮಾರಾಯ ನೀ.
ನೋಡ್ಪಣ, ಆರಾಮ್ ಹೊಡ್ಯಾವಣ್ಣ.
ಏ ಒಂದ್ರ ಡೀಲ್ ಮಾಡು ನಡಿಯವತ್ತ. ನಾಲ್ಕೈದು ದಿನ ಆತ ಒಂದ್ ಗಾಡಿ ತುಡುಗ್ ಮಾಡಿಲ್ಲ ನಾವ.
ಡೀಲೋ ಮಾಡೋಣ, ನಾ ಏನಿಲ್ಲ ಅನ್ನತನು ಮಾಡೋಣ ಅಂದ ಪೆಗ್ ಆಯ್ತು ತೋಪ.
ನಡಿ ಪಟ್ ನಡಿ, ಹೇಳಿ ಕೇಳ ಪಟಾನ ಯಾವ್ದಾರ ಒಂದ್ ಸಿಗದ ನೋಡು ನಡಿ. ಹೊಸಪ್ಪ ಯಾಕೋ ಇಲ್ಲೇ ಸಿಗೋಂಗ್ ಕಾಂತ ಗಾಡಿ ನೋಡ್ದ, ಗಾಡಿ ಚಾಲು ಆಗೋದ್ ಗಂಡ ಅಂತ ಏನೋ ಗುದ್ದಾಡ್ಕೊಂಡ್ ನಿಂತಾರ.
ಹ್ಮ್ ಹಾ ಐತ್ಲ ಅಲ್ಲಿ ನೋಡ, ನಾ ಲೇಟ್ ಮಾಡಿದಕ್ಕೆ ಹೆಂಗ ಸಿಕ್ತಾ?
ಚೆನ್ನಾಗೈತೇನ? ಚಲೋ ಮಾಡಿದ್ನಿ, ಲೇಟ್ ಮಾಡಿದಿ.
ಹಾ ಲೌಕರ್ ಹೋಗಿದ್ದು ಅಂದ್ರೆ ಹೋಗಿದ್ದಿಲ್ಲ ನಾವು.
ತಡಿ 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 ಒಂದ್ ತಡಿ, ಸಾವಕಾಶ ಮಾತಾಡಿ, ಇಲ್ಲೇ ಅದಾರ.
ಇಲ್ಲಿ ನೋಡ್ರಿ ಯಾವ ಮೆಕ್ಯಾನಿಕ್ ಇಲ್ಲ ಇಲ್ಲಿ, ಎಲ್ಲ ಹೈವೇದಾಗ ನಿಂತೆ ನಾವ್ ಇಲ್ಲಿ.
ನೋಡ ನೋಡ್ ಬರೋಗ್ರಲ್ಲ ಹೊಂಟ. ನಾನ್ ನಿಂದಿರ್ತೇನೆ ಇಲ್ಲೇ.
ಏನ್ ನೋಡಿ ಬರ್ಲಿ,
ಅದು ನೀರ ತರೋಗ್ ಎಲ್ಲಾರ.
ಇಲ್ಲಿ ನೋಡ್ ಬರ್ತೇನೆ ನೋಡ, ಯಾರ ತಗೊಂಬರ್ತೇನೆ ನಿಂದ್ರ ಅಂತೇಳಿ.
ಅತ್ತ ಬರುವಾಗ ನೀರ್ ತಗೊಂಡ್ ಬಾ. ಹಾ, ಜಲ್ದಿ ಬರ್ ಮತ್ತ.
ಅತ್ತಾಗಾರ ಹೋಗಿ ಮತ್ತ ಇಲ್ಲ ನಿಂದ್ರ ಇವತ್ತ.
ನಾ ಹೋಗಂಗಿಲ್ಲ, ನೀ ಹೋಗ ನೋಡ್ ಬರೋ, ಟೈಮ್ ಆಗೈತಿ.
ಅವ್ ಹೊಂಟಾನ, ಮಸ್ತ್ ಚಾನ್ಸ್ ಸಿಕ್ಕೈತ್ ನಡಿ. ಅವ್ನು ಎಲ್ಲೋ ಹೊಂಟಂಗ್ ಕಾಣ್ತಾನ, ಹೋದ್ ನೋಡ್ದ.
ಆಯ್ತು ಆಯ್ತು ತಗೊಂಡ್ಬರ್ ಹೋರ್ಗಪ್ಪ ಹೋಲ್.
ಹೋದ ನಡಿ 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 ಪಟ್ ನಡಿ, ಹೆಲ್ಪ್ ಮಾಡ್ದಂಗ್ ಮಾಡಿ ಗಾಡಿನೇ ಎಬ್ಸೋದ್ ನಡಿ.
ಹ್ಮ್ ಅಯ್ಯೋ ಗಾಡಿ ಅಬಸ್ತಾನ ಅಂತ ಇವನೇ ಅಬ್ಸೋದ ಏನು ಯಾಕೆ ಕಠಿಣ. ಅಯ್ಯ ನೋಡ ನೋಡ, ಫೋನ್ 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 ನಿಂದ ಫೋನ್.
ನಂದೇ ಇದು ಫೋನ.
ಏ ಇಟ್ಕೋ ಗಾಡಿ ಅಬಸ್ತಾನ, ನಿಂದ ನೋಡ್ಕೋಪ. ಇಲ್ಲ ಗಾಡಿ ಎಲ್ಲ ಐತಿ ನಡಿ ಹೋಗು. ಚಂದ ಮಾತಾಡ ಈಗ.
Study study
study full study ಆಗ್ಯಾರ. ಜೊಲ್ಲೆ ಹೊಡಿಬೇಡ.
ವಿಶ್ರಾಮ್ ಸಾವಧಾನ್.
ಓಕೆ.
ಒಳ್ಳೆ ಹೊಡಿಬೇಡ ಅಂತ ಹೊಡ್ಯಾತಿ ಅಲ್ಲೋ.
ಸ್ವಲ್ಪ ತೆಗೈತ.
ಸ್ಟಡಿ.
ಓಕೆ. ಓ ಹಿಂಗ್ ಮಾಡ್ಬೇಕು.
ಯಾಕ್ರಿ ಮೇಡಮ್ ಅವ್ರ ಗಾಡಿ ಬಂದೈತೇನ್ರಿ?
ಹೌದ್ರಿ ಅಣ್ಣ, ಗಾಡಿ ಬಂದ್ ಬೇತ್ರಿ. ನಮ್ಮ ಮನೆಯವ್ರು ಹೋಗಿದಾರ್ರಿ ಮೆಕ್ಯಾನಿಕ್ ಕರ್ಕೊಂಡ್ ಬರಾಕ್ರಿ. ಅತ್ತ ಬರೋ ಮುಂದ ನೀರು ತಗೊಂಡ್ ಬಾ ಅಂತ ಹೇಳಿದೇನ್ರಿ.
ಓ ಹೌದ್ರಿ ಮೇಡಮ್. ಬಸಪ್ಪ ಇದ್ ನಮ್ಗೆ ಇರಾಕೇನೋ ಇತ್ತು. ಮತ್ತೇನ್ರಿ ಮೇಡಮ, ನೀರಟ ತೊಗೊಂಬ ಅಂದ್ಯಾರ, ಮತ್ ಇದ್ನು ತಗೊಂಬ ಅಂತ ಹೇಳ್ಯಾರ.
ಹಿಂಗಂದ್ರ ರೀ
ಇದು ಯಾಕೋ ನಮ್ಗೆ ಇರಾಕೆ ಅಲ್ಲಿದ ಬಿಟ್ ಬಿಟ್.
ಹಿಂಗ ಹಿಂಗ್ ಮಾಡತ್ತಾರ, ಹಿಂಗ್ ಮಾಡ್ರಿ ಏನ ಅದು ನೋಡಾಕನು ಬರೋಬ್ಬರ ಕಾಣವಲ್ದು ಇವ್ರ. ಈ ನನ್ನ ಗಂಡರ ಇನ್ನ ಬರುವತ್ತು.
ಮೇಡಮ್ ಅವ್ರ, ನೀವೇನೋ ತಪ್ಪು ತಿಳ್ಕೊಂಡ ಚಾಲೂ ಮಾಡೋದೇನ್ರಿ?
ಏನ್ರಿ ಅಣ್ಣ, ಏನ್ ಮಾತಾಡತ್ತೀರಿ ನೀವ? ಏನ್ ಚಲೋ ಮಾಡವ್ರ?
ಏ ಮೇಡಮ್ ಅವ್ರ, ಏನ್ ತಿಳ್ಕೊತೀರಿ ನೀವ? ಗಾಡಿ ಚಾಲೂ ಮಾಡೋದೇನ್ ಕೇಳ್ರಿ ನಾ. ಏ ಬಸಪ್ಪ, ಏನು ಇದ ಏನ ಬ್ಯಾಡ
ಅವ್ರ ಏನ್ ತಿಳ್ಕೊ ಅವ್ರ ಏನ್ ತಿಳ್ಕೊಂಡ್ರು ಯಾಮಲು
ಓ ಅಣ್ಣ, ಗಾಡಿ ಚಲೋ ಮಾಡ್ತೀರಿ, ಮಾಡ್ರಿಪ್ಪ. ನಿಮ್ ಹೆಂಡತಿ ಮಕ್ಳಿಗೆ ಪುಣ್ಯ ಆತೈತಿ, ಚಲೋ ಮಾಡ್ರಿ ಗಾಡಿ.
ಬಸಪ್ಪ, ಈ ಹೆಂಗಸರ ಈಗ ನೋಡ
ಬಿಟ್ಟಲ್ಲ. ಏನೋ ಇದ್ದು ನಾವ್ ಮಾಡೋದು, ಪುಣ್ಯ ಆಗೋದು ಹೆಂಡತಿ ಮಕ್ಕಳಿಗೆ.
ಎಂತ ಒಳಗ ಅಂತ.
ನಾವ್ ಏನ್ ಮಾಡ್ರು ಉಪಯೋಗ ಇಲ್ಲೋ.
ಬರ್ರಿ ಬರ್ರಿ ಮೇಡಮ್,
ಬರ್ರಿ.
ಮಾಡ್ರಿ ಅಣ್ಣ,
ಮೇಡಮ್ ಬರ್ರಿ. ಏ ಚಾಲು ಆದ್ರಿ ಮೇಡಮ್, ಚಾಲು ಆದ್ರಿ.
ಚಲೋ ಆತ್ರಿ, ಚಲೋ ಮಾಡಿ.
ನಾವ್ ಏನ್ ಮಾಡ್ತೇವ್ರಿ, ಒಂದ್ ರೌಂಡ್ ಹೊಡ್ಕೊಂಡ್ ಬರ್ತೇವ್ರಿ. ನಿಮ್ಗೂ ಟೆಸ್ಟ್ ಆಕೈತಿ, ನಾವ್ ಒಂದ್ ರೈಡ್ ನೋಡ್ಕೊಂಡ್ ಬರ್ತೇವ್ರಿ. ಹಾ, ಒಂದ್ ರೌಂಡ್ ಹೊಡ್ಕೊಂಡ್ ಬರ್ತಾರ, ನಿಮ್ ಗಂಡ ಬರೋ ಮಟ ಬಂದ್ ಬಿಡ್ತೇವ್ರಿ.
ಹಾ ರೀ ಅಣ್ಣ, ಲಘು ಬರ್ರಿ. ಹಾ ಲಘು ಬರ್ರಿ, ಅವ್ರು ಬರೋ ಬಂದ್ಬಿಡ್ರಿ.
ನಡಿಪ, ಒಂದ್ ರೌಂಡ್ ಹೊಡ್ಕೊಂಡ್ ಬರೋಣ, ಒಂದ್ ರೌಂಡ್ ಹೊಡ್ಕೊಂಡ್ ಬಂದ್ ನಿಮ್ಗೆ ಹೋಗ್ಬಿಡೋಣ. ಹಾ, ಹೊಡಿ ಹೊಡಿ.
ಇದು ನನ್ ಗಂಡಗರ ಗಾಡಿ ಚಲೋ ಮಾಡಕ್ ಬರ್ಲಿಲ್ಲ ಪಾಪ. ಅವ ಅಣ್ಣಗೋಳ ಎಷ್ಟ್ ಚಲೋ ಗಾಡಿ ಚಲೋ ಮಾಡ್ಕೊಂಡದ್ರ ನಮ್ದು. ಇದು ಮೆಕ್ಯಾನಿಕ್ ಕರ್ಯಾಕಂತ ಹೋಗ್ಯಾನು, ಅತ್ತ ಹೋಗ್ಯಾನ ನೀವು. ಒಂದಿಟ್ಟು ಗಾಡಿ ಚಲೋ ಮಾಡಕ್ ಬರಂಗಿಲ್ಲ ನನ್ನ ಗಂಡ. ಪಾಪ ಅಣ್ಣಗಳು ಎಷ್ಟ್ ಚಲೋ ಅದಾರ ನೋಡು. ಅಬ್ಬ ನನ್ ಗಂಡರ ಬಂದ್ಬಿಡ.
ಅವ್ನು ಮೆಕ್ಯಾನಿಕ್ ಸಿಗ್ಲಿಲ್ಲ. ಈ ಕೇರ್ ನೋಡ್ರಲ್ಲಿ ನಿಂತಾದ ಹೊಯ್ಕೊಂತಾಳೇನು. ನಾನ ಹೆಂಗಾರ ಗುದ್ದಾಡ್ ಗ್ಯಾಸ್ ಚಾಲು ಮಾಡ್ತೀನಿ, ಪೆಲ್ಲ ನೀರ್ ಕೊಡ್ತೀನಿ, ತಣ್ಣಗಾಗ್ಲಿ ಒಂದಿಟ್ಟ.
ಎಷ್ಟೊತ್ತು ಹೋದ್ರಿ ನೀವು? ಮೆಕ್ಯಾನಿಕ್ ಕರ್ಕೊಂಡ್ ಬರ್ತಾನ ಅಂತ ಅತ್ತ ಹೋಗ್ಬಿಟ್ರಲ್ಲ.
ಏ ಅದ್ ಮೆಕ್ಯಾನಿಕಲ್ ಬಿಡು, ಗಾಡಿ ಇತ್ಲ, ಎಲ್ಲದ ಗಾಡಿ?
ಅಯ್ಯೋ ಗಾಡಿ ಅಲ್ಲಿ ನಿಮ್ಗ ಗಾಡಿ ರಿಪೇರಿ ಮಾಡಕ್ ಬರಂಗಿಲ್ಲ. ಆ ಪಾಪ ಅಣ್ಣಗಳು ಇಬ್ರು ಬಂದಿದ್ರಿ, ಅವ್ರ ಗಾಡಿ ಚಾಲೂ ಮಾಡಿದ್ರ ಎರಡ್ ಮಿನಿಟ್ ಚಾಲೂ ಮಾಡಿದ್ರ ಗಾಡಿ ಅವ್ರ.
ಯಾರ್ ಬಂದಿರ?
ಅಲ್ಲಿ ಇಬ್ರು ಅಣ್ಣಗಳು ಬಂದಿರ್ರಿ, ಅವ್ರ ಒಂದ್ ರೌಂಡ್ ಹೋಗ್ ಬರ್ತೇನಿ ಅಂತ ಹೋಗ್ಯಾರ.
ಗಾಡಿ ಚಾಲು ಮಾಡ್ಕೊಂಡು ಹೋಗ್ಯಾರ?
ಆ ಗಾಡಿ ಚಾಲೂ ಮಾಡ್ಕೊಂಡ್ ಹೋಗ್ಯಾರ.
ಏನ್ ಮಾಪ್ ಬದಿಲ್ಲ ನೀನ?
ಯಾಕ?
ಅವ್ರ ಗಾಡಿ ಚಾಲು ಮಾಡೋರು ಅಂತ ತಿಳ್ಕೊಂಡಿನಿ.
ಹಾ ಮತ್ತ
ಏ ನೀನ ಹಿಂಗ್ ಬಂದ್ ಗ್ಯಾಸ್ ಎಲ್ಲ ಗಾಡಿ ತೂರು ಮಾಡ್ಕೊಂಡು ಹೋಗೋರ್ ಬಂದಾರ ಈಗ.
ಏ ಏನ್ ಹೇಳ್ತ್ರಿ ಬಿಡ್ರಿ.
ಏ ಎಷ್ಟೊತ್ತಾತ ಹೋಗಿ?
ರಾತ್ರಿ ನೀವ್ ಹೋದ್ರಿ ನೀವು ಅವಾಗನ ಬತ್ತಿ ಬಂದ್ರಿ ಅವ್ರ.
ವಾ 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 ಏನ್ ಮನುಷ್ಯ ಅದಿಲ್ಲ, ಅವ್ರ ಗಾಡಿ ತುಡು ಮಾಡೋದಾರ್ಲಿ. ಏನ್ ಮಾಪ್ ಬದಿಲ್ಲ, ಅದಕ್ಕ ನಿನಗ ದೇವ್ರ ಬುದ್ಧಿ ಕೊಡಂತ ಅದಕ್ಕ ಹೊಯ್ಕೊಳತೈತಿ ಅಲ್ಲೇ ದೇವ್ರ ಮುಂದ.
ಅಯ್ಯೋ
ಏನ್ ಮನುಷ್ಯ ಅದಿಲ್ಲ ನೀನ, ನೋಡಿ ಬರ್ತಾರಲ್ಲ ಡೌಟ್ ಇನ್ನ.
ಅವ್ರ ಗಾಡಿ ತುಡುಗ್ ಮಾಡ್ಯಾರ ಅವ್ರ.
ಆ ತಗೋ ಇನ್ನ ಅಲ್ಲಿ ಚಪ್ಪಲ್ ಕಳ್ದಾವ, ಇಲ್ಲಿ ಗಾಡಿ ಕಳ್ದೈತಿ. ನಿಮ್ ಕರ್ಮ ಕಟ್ಕೊಂಡು ಸಾಕಾಗೈತಿ ನನಗ. ಅವ್ನ್ ಗಾಡಿ ತೊಗೊಂಡ್ ಹೋಗ್ಯ ನೋಡಿ ಬೇಕಾರ ಈಗ.
ಹ್ಮ್ ನಮ್ಮ ಅಪ್ಪ ಕೊಡ್ಸಿದ್ ಗಾಡಿ ರೀ ಅದ.
ಏನ್ ಮನುಷ್ಯ ಅದೇ ನೀನ? ನಿಮ್ಮ ಅಪ್ಪ ಕೊಡ್ಸಿದ ಗಾಡಿ ಹೋದ್ ಬರೋದ್ ನನಗೂ ಕರ್ಮ ಹೋಗ ಹೋಗ್ಬೇಕಾಗಿತ್ತದ, ಹೋತಿಗ ಕರ್ಮ. ನಡಿ ಚೆನ್ನಾಗಿದೆ.
ಗಾಡಿ
ಏ ಅವ್ರೇನ್ ಬರ್ತಾರ ನಿನ್ ಗಾಡಿ ಒಂದ್ ತಾಸ್ ಮ್ಯಾಲ ಆತಂತ ನೀನ ಹೇಳಾಕತ್ತಿ, ಮತ್ತೇನ್ ಬರ್ತಾರ ನಿನ್ಗ ಅವ್ರ?
ನಡೀರಿ ಹುಡ್ಕ್ಯಾಡ್ಕೊಂಡ್ ಬರು ನಡಿಯಲ್ಲ
ನಡಿ, ಎಲ್ಲಿ ಹುಡ್ಕಾಡ್ಕೊಂಡ್ ಬರ್ತೇನೆ ನಡಿ, ನಡ್ಕೊಂಡ್ ಹೋಗು ನಡಿ.
ನಡೀರಿ ಹುಡ್ಕಿ ಅಲ್ಲಿ ಸಿಕ್ಕ್ರ ಇಸ್ಕೊಂಡ್ ನಡ್ರಿ ಗಾಡಿ.
ಹ್ಞೂ ಕೊಡ್ತಾರ ನಿಂತಿರ್ತಾರ ಇಲ್ಲಿ, ಬರ್ರಿ ಅನ್ನಾರ ತಗೋಬರ್ರಿ ಅಂತ ಹೇಳಿ ಕ್ಯಾಸ್. ನಡಿನ ಶೆನೆ ಇದೆ.
ಮತ್ ಅವಾಗ ಹೋಲೆ
ಏ ಎಲ್ಲಿ ಅವ್ವ ಮನಿ ಅಪ್ಪ ಮನಿ? ಇಲ್ಲಿ ಹತ್ತು ಕಿಲೋಮೀಟರ್ ಐತಿ ನಿಮ್ಮ ಅವ್ರ ಮನಿ. ಏನ್ ಶೆನೆ ಇದೆ, ಎರಡ್ ಕಿಲೋಮೀಟರ್ ಬಂದೀವಿ, ನಡ್ಕೋತ ಹೋಗೋಣ ಬಾ.
ಮತ್ ಹೆಂಗ್ರಿ ಗಾಡಿಗ?
ಗಾಡಿ ಕೊಟ್ಟು ಕಳ್ಸಿಲ್ಲ ಮತ್ತ ತಗೊಂಡ್ ಹೋಗ ಅನ್ನಗಳು. ನಡಿ, ನಿನ್ನ ಕೈಯಾಗ ಬಿಟ್ಟು ಹೋಗಿಲ್ಲ, ನಂದು ತಪ್ಪು ನಂದು ತಪ್ಪ ಇಲ್ಲ ಅದ. ನಿಮ್ಮ
ನಿಮ್ಮ ಮನ್ಯಾಗ ಚಾಲೂ ಮಾಡಕ್ ಬರ್ಲಿಲ್ಲ ಪಾಪ ಇರ್ತಿತ್ತು.
ಪಡ್ಶಾಲ ಹೆಂಗಿದ್ರು ಡಬ್ಬ ಗಾಡಿನ ತಗೋ ತಗೊಂಡ್ ಹೋಗ್ಯಾರ, ಹೋಲ್ ಬಿಡತ್ತ.
ಈ ಡಬ್ಬ ಗಾಡಿ ಏನಾಕ್ ಹೋಗ್ಬೇಡ, ನಾವ್ ಅಪ್ಪ ಕೊಡ್ಸಿದ್ ಗಾಡಿ ಹೊಸ ಗಾಡಿ ಆಯ್ತದ.
ಮತ್ ಎಂತ ಗಾಡಿ ಇತ್ತದ? ಹಾ ಗೊತ್ತಾಯ್ತು ಬಾ, ಹೊಸ ಗಾಡಿ.
ಹಾ ಹಾ
ಅದಕ್ಕ ಡಬ್ಬ ಗಾಡಿನ ಬಂದ್ ಬೀಳ್ತೈತ, ಅದಕ್ಕ ತಗೊಂಡ್ ಹೋಗ್ಯಾರ ಅವ್ರು. ನಡಿ ಚೆನ್ನಾಗಿದೆ ನಡಿ.
ಬಿಸಿಲ
ಏ ಬಿಸಿಲು ಇರುವಂತ ಬಾರ ಹೋಗುನ್ ಬಾ, ಚೆನ್ನಾಗಿದೆ.
ಬಾಳ್ ಬಿಸಿಲತ್ತ ಐತ್ರಿ.
ಹಾ ಇದ್ರೇನಾತ್ ಬಾ.
ಇಲ್ಲ ರಿಕ್ಷಾರ ಮಾಡ್ರಿ.
ಎಲ್ಲಿ ರಿಕ್ಷಾ ಎಲ್ಲಿ ಸಿಗ್ತಾ ನಿನಗ ರಿಕ್ಷಾ? ಇಲ್ಲ ಹೈವೇದಾಗ.
ಏ ಗಾಡಿ ನಮ್ದಲ್ಲ ಅದ ನೋಡ್ರಲ್ಲಿ.
ಏ ಹೌದ್ಲಿ, ನಮ್ದಲ್ಲಿ ಅದ.
ಓ ಅಲ್ಲೇ ಬಿದ್ದೈತ ಗಾಡಿ
ಯಾರಿಗ್ ಗೊತ್ತ ನೋಡು ಬಾ, ನಮ್ದ ಗಾಡಿ ಇದೆ.
ನಮ್ದಲ್ಲ.
ಹಾ ಹಿಡ್ಕೊಳ್ಳ ಅಂಟ.
ಅಯ್ಯೋ ಇಲ್ಲಿ ಮುರ್ದೈತ್ಲ ರೀ.
ಈ ಆಕ್ಸಿಡೆಂಟ್ ಆಗೈತ್ಲಿ ಎಲ್ಲ ನೋಡ್ಲಿ, ಅಲ್ಲೇ ಗಾಡಿ ಎಲ್ಲ ಫ್ರಾಕ್ಚರ್ ಆಗೈತಿ ಪುರ ಇದೆ.
ಆ ಬಾವಾಗಳು ತಗೊಂಡ್ ಹೋಗಿ ಇಲ್ಲಿ ಚಲ್ಯಾರ ನೋಡ್ರಿ ಗಾಡಿ ಇದನ್ನ.
ಇವ್ ಕೇಳ ಬಾ, ಆಕ್ಸಿಡೆಂಟ್ ಅಂಗಡಿ ಅವ ಇಲ್ಲೇ ನಂಗ್ ಗಾಡಿ ಬಿದ್ದೈತಿ. ಈ ಗಾಡಿ ಇಲ್ಯಾಕ್ ಬಿದ್ದೈತಿ ಅದ?
क्या बोले भैया?
ಯಾವ ಹಿಂದಿ ಮಾತಾಡ್ತಾನಲೇ, ನೀ ಹಿಂದಿ ಬರ್ತೈತ್ಲ, ನೀ ಹಿಂದಿ ಮಾತಾಡ.
ಭಯ್ಯ ಈ ಗಾಡಿ ಇದ್ರ ಕೈಸೆ ಪಡೆ
आप कौन है?
ರೀ. ಅವ ನಮ್ಮನ್ನ ಯಾರಂತ ಕೇಳಾಕತ್ತಾನ.
ನೀ ಹೇಳ ನಮ್ದ ಗಾಡಿ ಅಂತ ಹೇಳಲ್ಲ ಅವಂಗ.
ಭಯ್ಯ ಹೇ ಗಾಡಿ ಹಮಾರ ಇಸಲಿಯೇ ಪೂಛ್ ರೇ.
दो आदमी आ रहे थे उधर से, गाड़ी पी के, दारू यो दारू पी के आ रहे थे। एम्बुलेंस आके लेके गए उनको।
ಏನ್ ಹೇಳತ್ತಲ್ಲೇ, ಗಾಡಿ ಹೋಗಿದ್ ಸಂಗ್ ತಂದ. ಇವೊಬ್ಬ ಹಿಂದಿ ಮಾತಾಡೋದ ಏನ್ ತೇವತ್ ಏನಂದವ?
ಅವ್ರ ಇಬ್ರು ಗಾಡಿ ತಗೊಂಡ್ ಬಂದಿರ್ಲಾರ ಅಣ್ಣಗಳವ್ರ ಇಬ್ರು.
ಹಾ ಹಾ, ನಿಮ್ಮ ಅಣ್ಣಗಳ.
ಅದ ಗಾ ಕುಡ್ದಿರಂತವ್ರ ಇಬ್ರು, ಇಲ್ಲಿ ಆಕ್ಸಿಡೆಂಟ್ ಆಗೈತಂತ, ಮತ್ತ ದವಾಖಾನೆ ಹೋದಾರಂತವ್ರ ಇಬ್ರುನು.
ಹಾ, ನೋಡಲೆ, ಏನ್ ಮನುಷ್ಯ ಇದೆ, ನಂಬಿಕೆ ಆತ್ ನಾವು ಗಾಡಿ ಕೊಟ್ಟು ಕಳ್ಸಿ. ಹಾ, ಇಲ್ಲಿ ಬಂದ್ ಆಕ್ಸಿಡೆಂಟ್ ಮಾಡ್ಯಾರ ಅವ್ರ. ಅದಕ್ಕೆ ಹೇಳುದ, ನಾವು ದುಡ್ದಿರ್ದೋಕ ನಮ್ ಕಡೆ ಅಷ್ಟೇ ಇರ್ತೈತೆ, ಬ್ಯಾರೆದವ್ರು ತುಡು ಮಾಡಿ ಸಿಗುದಿಲ್ಲ. ಏನ
ಚಲೋ ಆತ್ ಬಿಡ್ರಿ, ನಮ್ ಗಾಡಿ ನಾವ್ ತಗೊಂಡ್ ಹೋಗೋನು, ಹೇಳೋ ನಾವ್ ಗಾಡಿ ತಗೊಂಡ್ ಹೋಗ್ತೇವ ಅಂತ.
ಹೇಳಿ ಗ್ಯಾಸ್ ತೊಗೊಂಡ್ ಹೋಗೋಣ ಗಾಡಿ.
ಹಾ ನೋಡ್ರಿ.
ಚಾವಿ ಅದ್ರಾಗ ಐತನ? ಹಾ, ಚಾವಿ ಐತೋ ಇದ್ರಾಗ.
ಚಾಲೋ ಅದ ಎಲ್ಲ ನೆಗ್ಗೈತ್ಲವ ಗಾಡಿಕ.
ಮತ್ತೆ ಏನ್ ಮಾಡಂದ್ ನೀನ್? ತಗೊಂಡ್ ಬಂದಾರ, ಕೊಟ್ಟು ಕಳ್ಸಿದ್ದಿಲ್ಲ ನಿಮ್ಮ ಅಣ್ಣಗಳ ಕಡೆಯಾಗ ಹೇಳವ್ರಿ.
ಭಯ್ಯ ಹಮಾರೆ ಹಮ್ ಗಾಡಿ ಲೇಕೆ ಜಾತೆ. ಹಾ
ಬಾ ಶನಿ.
ಚಾಲೋ ಆಕೈತಿ ನೋಡ್ರಿ ಈಗರ.
ಏಯ್, ಗಾಡಿ ಚಲೋ ಆತ ಅಂತ ಗಾಡಿ ಕೊಡ್ತ ನಿಮ್ಮಪ್ಪ, ಡಬ್ಬ ಗಾಡಿ.
ಆತಲ್ಲ ನಮ್ಮ ಅಪ್ಪ ಕೊಟ್ಟದ ಗಾಡಿ. ಹೌದಾ?